AKASHAVANI Hassan FM 102.2 MHz.
ಜನತರಂಗ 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 ಜನತರಂಗ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಜನತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಡೋಲು ಮತ್ತು ಮೃದಂಗ ಕಲಾವಿದರಾದ ಚನ್ನರಾಯಪಟ್ಟಣದ ಉಮೇಶ್ ಸಿಆರ್ ಅವರೊಂದಿಗಿನ ಸಂದರ್ಶನವನ್ನು ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಜನತರಂಗ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಡೋಲು ಮತ್ತು ಮೃದಂಗ ಕಲಾವಿದರಾದ ಚನ್ನರಾಯಪಟ್ಟಣದ ಉಮೇಶ್ ಸಿಆರ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮ್ಮನ್ನ ಈ ಕಾರ್ಯಕ್ರಮದಲ್ಲಿ ಪರಿಚಯ ಜನಕ್ಕಿಗಾಗಲೇ ಪರಿಚಿತರು ಇರ್ತೀರಾ. ಆಕಾಶವಾಣಿ ಮೂಲಕ ಪರಿಚಯ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿಮ್ಮ ಒಂದು ಕಲೆಯ ಮೂಲಕ ಜನರನ್ನ ಸಂತೋಷ ಪಡಿಸುವಂತಹ ಕೆಲಸ ಮಾಡ್ತಾ ಇದ್ದೀರಾ. ಬಹಳ ಚೆನ್ನಾಗಿ ನುಡಿಸ್ತೀರಿ, ಕೇಳಿದೆ ನಾನು, ಖುಷಿ ಆಯ್ತು. ನಿಮ್ಮ ಪರಿಚಯ ಮಾಡ್ಕೊಡಿ. ನಿಮ್ಮ ಚನ್ನರಾಯಪಟ್ಟಣದವರೇನಾ ಅಥವಾ ಬೇರೆ ಹಳ್ಳಿಯವರ?
ನಮ್ಮದು ಚನ್ನರಾಯಪಟ್ಟಣ ಟೌನೇ ಮೇಡಮ್. ನಾವು ಸುಮಾರು ಒಂದು 35 ವರ್ಷದಿಂದ ಡೋಲು ಮತ್ತು ರಿದಮ್ ಪ್ಯಾಡು ಮತ್ತು ಮೃದಂಗನ ನುಡ್ಸ್ಕೊಂಡು ಬರ್ತಾ ಇದ್ದೀನಿ. ಸುಮಾರು ಒಂದು 10 ವರ್ಷಗಳ ಕಾಲ ನಾನು ಗುರುಗಳ ಸೇವೆ ಮಾಡಿ ಕಲ್ತಿದ್ದೀನಿ.
ಯಾರು ತಮ್ಮ ಗುರುಗಳು?
ನಮ್ಮ ಗುರುಗಳ ಹೆಸರು ಬಂದು ದಿವಂಗತ ಗಣೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು. ಅವರು ಸುಮಾರು ಒಂದು 100-150 ಜನ ಶಿಷ್ಯಂದ್ರನ್ನ ತಯಾರು ಮಾಡಿದ್ದಾರೆ. ಅದರಲ್ಲಿ ನಾನು ಒಬ್ಬ ಶಿಷ್ಯ. ನಾನೊಂದು 35 ವರ್ಷದಿಂದ ಈ ಒಂದು ಸಂಗೀತ ಸೇವೆನಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನಮಗೆ ನೆಮ್ಮದಿ ಇದೆ, ಶಾಂತಿ ಇದೆ, ಸಂತೋಷ ಇದೆ, ಸಮಾಧಾನ ಇದೆ. ಯಾಕೆ ಈ ಸಂಗೀತದ ಬಗ್ಗೆ ಇಷ್ಟೊಂದು ನಮಗೆ ಒಲವು ಬಂತು ಅಂದರೆ, ನಮ್ಮ ತಾತ ಬಂದು ಮೈಸೂರು ಅರಮನೆಯಲ್ಲಿ ನಾದಸ್ವರ ಮತ್ತು ಶೆನಾಯಿ ನುಡಿಸ್ತಾ ಇದ್ರು. ನಮ್ಮ ತಂದೆ ಕೂಡ ಅಲ್ಲೇ ಕಲ್ತಿ ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ, ಶ್ರೀರಂಗಪಟ್ಟಣದಲ್ಲಿ ವಿದ್ಯಾಭ್ಯಾಸ ಮಾಡಿ, ಮತ್ತೆ ಬಂದು ಚನ್ನರಾಯಪಟ್ಟಣಕ್ಕೆ ಸೇರಿಕೊಂಡು ಒಂದು ಅವ್ರ ಜೀವನ ಪ್ರಾರಂಭ ಮಾಡಿ ನಮಗೆಲ್ಲ ಮಕ್ಕಳಿಗೆಲ್ಲನೂ ಸಂಗೀತದಲ್ಲೇ ತೊಡಗಿಸ್ಕೊಂಡು.
ಎಷ್ಟು ಜನ ಮಕ್ಕಳು ನೀವು?
ನಾವು 5 ಜನ ಗಂಡು ಮಕ್ಕಳು. ಎಲ್ಲರೂ ಕೂಡ ನಾವು ತವಿಲು ಮತ್ತೆ ಈ ಸಂಗೀತಗಳನ್ನೇ ಕಲ್ತ್ಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ ಮೇಡಮ್. ಆದರೆ ಇವತ್ತಿನ ದಿವಸ ಇಷ್ಟು ವಯಸ್ಸಾದರೂ ಕೂಡ ಸಂಗೀತದಲ್ಲಿ ಸಂತೋಷನ ಕಂಡುಕೊಂಡಿದ್ದೀವಿ. ಇದನ್ನೇ ವೃತ್ತಿಯಾಗಿ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಕಷ್ಟ ಸುಖ ನೋವು ನಲಿವು ಮತ್ತು ಈ ಕೋವಿಡ್ನಲ್ಲಿ ತುಂಬ ಕಷ್ಟ ಆದರೂ ಕೂಡ ಕಲಾವಿದರಲ್ಲಿ ಹೆಂಗೋ ನಿಭಾಯಿಸ್ಕೊಂಡು ಜೀವನ ಮಾಡಿಕೊಂಡು ಸಂತೋಷದಿಂದ ಸಂಗೀತನ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮದುವೆ ಫಂಕ್ಷನ್ಗಳು ಮತ್ತು ಈ ದೇವಸ್ಥಾನದ ಒಂದು ಕಲ್ಯಾಣೋತ್ಸವಗಳು ಮತ್ತು ಜಾತ್ರೆ ಮಹೋತ್ಸವಗಳು ಮತ್ತು ವಿಶೇಷವಾಗಿ ಈಗ ಇತ್ತೀಚೆಗೆ ಬಂದಂಥ ದಿನಗಳಲ್ಲಿ ಈವೆಂಟ್ಸು, ಈ ರಿಸೆಪ್ಷನ್ಸು ಮತ್ತು ಮದುವೆ ಫಂಕ್ಷನ್ಗಳಲ್ಲಿ ತುಂಬ ಸಂಗೀತ ಕೇಳೋರಿಗೆ ಇಂಟ್ರೆಸ್ಟ್ ಇದ್ದವ್ರಿಗೆ ನಮ್ಮನ್ನು ಬುಕ್ ಮಾಡ್ತಾರೆ. ನಾವು ಹೋಗಿ ಕೆಲಸ ಮಾಡಿ ಬರ್ತೀವಿ. ತುಂಬ ಸಂತೋಷ ಇದೆ. ಬಟ್ ಏನು ಅಂದರೆ ಒಂದು ಶಾಲೆಗಳು ತೆರೆದು ಮುಂದೆ ಬರೋಂಥ ಪೀಳಿಗೆ ಜನಗಳಿಗೆ, ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೇದಾಗತ್ತೆ ಅಂತ ನಮ್ಮ ಒಂದು ಭಾವನೆ. ಆಮೇಲೆ ವಿಶೇಷವಾಗಿ ತುಂಬ ಸಂಗೀತ ಕಲ್ತಿರೋರು ವಯಸ್ಸಾದವರು ಅಥವಾ ಕೆಲವು ಇನ್ನೂ ಹೆಂಗಲ್ಲೇ ಸಂಗೀತಗಳನ್ನ ಕಲ್ತು ಬಿಡ್ತಾ ಇದ್ದಾರೆ. ಯಾಕೆ ಈ ವಿಚಾರ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟು ಚೆನ್ನಾಗಿ ನುಡಿಸೋರು ಸಂಗೀತನ ಬಿಟ್ಟು ಬೇರೆ ಬೇರೆ ವೃತ್ತಿನಲ್ಲಿ ತೊಡಗಿಸ್ಕೊಂಡ್ರು. ಯಾಕೆ ಅಂದರೆ ಸಂಗೀತದಲ್ಲಿ ಕೆಲವ್ರಿಗೇನೋ ಅವ್ರಿಗೆ ನೋವಿರ್ಬೋದು, ಸಂಕಟ ಇರ್ಬೋದು, ಹೋಗೋ ದಾರಿ ಸರಿ ಇಲ್ಲದೆ ಇರ್ಬೋದು, ಅಥವಾ ಅವ್ರಿಗೆ ಯಾವ ಸ್ಟೆಪ್ಗೆ ಹೋಗಿ ನಾವು ಯಾವ ರೀತಿ ಮುಂದೆ ಬೆಳಿಬೇಕು ಅಂತ ಕೆಲವರು ತಿಳ್ಕೊಳ್ದಲ್ಲೇ ಇರ್ಬೋದು. ಬಟ್ ನಮ್ಮ ಭಾರತ ಸಂಸ್ಕೃತಿ ಈ ಸಂಗೀತ ವಿದ್ಯಾಭ್ಯಾಸದಲ್ಲಿ ಎಷ್ಟೋ ಜನ ವಿದ್ವಾಂಸರುಗಳು ತುಂಬಾ ಸಂತೋಷವನ್ನು ಅನುಭವಿಸಿದ್ರು, ಸಂಗೀತನ ಕಲ್ತಿ ನಮಗೆ ಬಿಟ್ಟು ಹೋಗಿದ್ದಾರೆ. ತ್ಯಾಗರಾಜ್ ಭಾಗವತರು, ಪುರಂದರದಾಸರು ಮತ್ತೆ ಕನಕದಾಸರು, ಇವರೆಲ್ಲ ಕೃತಿಗಳನ್ನ ನಾವು ಅದನ್ನ ಮಲಕ ಹಾಕೊಂಡು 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 ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಂತೋಷ, ನೆಮ್ಮದಿ, ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ರಾಗ ತಾಳುಗಳು ಮತ್ತೆ ಅವರಿಗೆ ಬೇಕಾದಂಥ ದೇವ್ರ ನಾಮಗಳು, ಇವೆಲ್ಲನ ನಾವು ಕಲ್ತಿ ಕಲ್ತಿ ನುಡಿಸಿ ನಮ್ಮ ಜೀವನನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ನಿಮ್ಗೆ ಎಷ್ಟು ಮಕ್ಕಳು?
ಮೇಡಮ್, ನಮಗೆ 2 ಜನ ಮಕ್ಕಳು.
ಅವರು ಕಲಿತಾ ಇದ್ದಾರಾ?
ಒಬ್ಬ ಮಗಳು, ಒಬ್ಬ ಮಗ. ಮಗ ಬಂದು ಸೈಂಟಿಸ್ಟ್ ಆಗಿದ್ದಾನೆ. MSc ಮುಗಿಸಿ PhD ಮುಗಿಸಿ ಸೈಂಟಿಸ್ಟ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾನೆ. ಎಜುಕೇಶನ್ ಚೆನ್ನಾಗಿ ಕೊಡಿಸಿದ್ದು. ಮಗಳಿಗೆ ಬಂದು ಅವಳು ಭರತನಾಟ್ಯ ಮತ್ತೆ ವೈಲಿನು ಇದನ್ನೆಲ್ಲ ನುಡಿಸಿ ಇವಾಗ ಕ್ಲಾಸ್ ಟೀಚರ್ ಆಗಿ, ಭರತನಾಟ್ಯ ಕ್ಲಾಸ್ ಟೀಚರ್ ಆಗಿ ಅವಳು ವರ್ಕ್ ಮಾಡ್ತಿದ್ದಾರೆ. ನಮ್ಮ ಮನೆಯವರು ಕೂಡ ಭಜನಾ ಕಾರ್ಯಕ್ರಮ, ಭಜನಾ ಮಂಡಳಿನಲ್ಲಿದ್ದು ಅವರು ಕೂಡ ಭಜನೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ನಮ್ಮ ಮನೆಯಲ್ಲಿ ಹೆಂಗೆ ಅಂದರೆ ಒಂಥರ ಸಂಗೀತ ಕುಟುಂಬ. ಎಲ್ಲರೂ ಸಂತೋಷವಾಗಿರ್ತೀವಿ, ಎಲ್ಲರೂ ಕೆಲಸದಲ್ಲಿ ಬಿಸಿಯಾಗಿರ್ತೀವಿ. ಬಟ್ ಎಲ್ಲ ಒಂತಕ್ಕೆ ಸೇರಿಕೊಂಡು ಆ ಎಲ್ಲರ ಅಲ್ಲಲ್ಲಿ ನಡೆದಿದ್ದ ಕಾರ್ಯಕ್ರಮಗಳ ಬಗ್ಗೆ ಮಾತಾಡ್ತೀವಿ, ಸಂತೋಷ ಪಡ್ತೀವಿ, ನೆಮ್ಮದಿಯಾಗಿದ್ದೀವಿ ಮೇಡಮ್.
ಈಗ ನೀವು ಚಿಕ್ಕ ಹುಡುಗ ಆಗಿದ್ದಾಗ ನಿಮ್ಮ ತಂದೆ ಮತ್ತೆ ತಾತ ಇಬ್ರು ಕಲೀರಿ ಅಂತ ಹೇಳಿದಾಗ ನಿಮ್ಗೆ ಇಷ್ಟ ಆಯ್ತಾ?
ಮೇಡಮ್, ಆಗ ಸ್ವಲ್ಪ ಹುಡುಗ ಬುದ್ಧಿ, ಯಾಕೆ ಅಂತಂದ್ರೆ ಆಟ ಆಡೋದು ಮತ್ತೆ ಇದೆಲ್ಲ ಇದ್ದೇ ಇರುತ್ತೆ. ಆ ಟೈಮ್ನಲ್ಲಿ ನಮಗೆ ಸಂಗೀತ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಬಟ್ ಏನಂತಂದ್ರೆ ಅದು ಕಲಿತ ನಮ್ಮ ತಂದೆ ಮತ್ತೆ ನಮ್ಮ ತಾತ ಇದ್ದಾರಲ್ಲ, ಅವ್ರು ಕಲಿಯುವಾಗ ನಾವು ನೋಡ್ತಾ ಇದ್ದೋ ದೂರದಲ್ಲಿ ನಿಂತ್ಕೊಂಡು, ನಮ್ಮ ತಾತ ಇಷ್ಟೊಂದು, ನಮ್ಮ ತಂದೆ ಇಷ್ಟೊಂದು ಸಂಗೀತ ಕಲ್ತಿ ಜನಗಳನ್ನ ರಂಜಿಸ್ತಾರೆ, ಸಂತೋಷ ಪಡಿಸ್ತಾರೆ, ಮಕ್ಳಿಗೂ ಏನ್ ಬೇಕು ಅಂತ ಹೇಳ್ಬಿಟ್ಟು ಕೇಳಿ ಅವ್ರು ಹೇಳಿ ಮಾಡ್ತಾ ಇದ್ದಾರೆ, ನಾವು ಕಲಿಯೋಣ ಇದರಲ್ಲಿ ಅಂತ ನಮ್ಮ ಮನಸ್ಸಿನಲ್ಲಿ ಬಂದು ಅವ್ರ ಜೊತೆ ಕೂತಿ ಅವರು ನುಡಿಸುವಾಗ ಹಾಡುವಾಗ ಅವ್ರ ಜೊತೆ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಅಪ್ಪಾಜಿ ನಾನು ಕಲ್ತ್ಕೊಂತೀನಿ, ನಾನು ನಿಮ್ಮಂಗೆ ಹೆಸರು ಸಂಪಾದನೆ ಮಾಡ್ತೀನಿ, ನಾನು ನಿಮ್ಮಂಗೆ ಮುಂದಿನ ಜೀವನದಲ್ಲಿ ಒಂದು ಒಳ್ಳೆ ಸ್ಥಾನ ಮುಟ್ಟಬೇಕು ಅಂತ ಆಸೆ ಇದೆ ಅಂತ ನಾವು ಚಿಕ್ಕದ್ರಿಂದನೇ ಅದು ಕಲ್ತ್ಕೊಂಡು ಮಾಡ್ತಾ ಇದ್ದೀವಿ ಮೇಡಮ್.
ಹೇಗೆ ಇದಕ್ಕೆ ಮೃದಂಗಕ್ಕೆ ಹೇಗೆ ಬಂದ್ರಿ ನೀವು?
ನಮಗೆ ತವಿಲ್ ಅಂದ್ರೆ ಎಲ್ಲಾರ ಒಂದು ಜಾಗದಲ್ಲಿ ನಾವು ಸ್ಕೂಲಲ್ಲಿ ಅಥವಾ ರೋಡಲ್ಲಿ ಹೋಗ್ತಾ ಇದ್ದಾಗ ಒಂದು ಮದುವೆ ಫಂಕ್ಷನ್ ಆಗಲಿ, ಒಂದು ದೇವ್ರ ಉತ್ಸವ ಆಗಲಿ, ಅಲ್ಲಿ ನೋಡ್ತಾ ಇದ್ರೆ ಅವರು ನುಡಿಸುವಾಗ ಏನೋ ಮನಸ್ಸು ಎಳೆಯುತ್ತೆ ಅದು. ಅದು ಎಳೆದಾಗ ನಾವೇನು ಮಾಡೋದು, ಅಲ್ಲೋಗಿ ಡೋಲ್ ನೋಡೋದು, ಮತ್ತು ಈ ಬ್ಯಾಂಡ್ ಸೆಟ್ಟು ಮತ್ತು ಅದು ಇದು ನುಡಿಸುವಾಗ ಎಲ್ಲ ಕೇಳಿಸ್ಕೊಳ್ಳೋದು. ಮನೆಗೆ ಬಂದು ಸುಮ್ಮನೆ ಒಂದು ಜಗ್ತಿ ಇರುತ್ತೆ, ಆ ಜಗ್ತಿ ಮೇಲೆ ಸುಮ್ಮನೆ ಆ ಥರ ಪ್ರಾಕ್ಟೀಸ್ ಮಾಡೋದು. ಆಗ ಏನಾಗುತ್ತೆ ಅಂದರೆ ನಮಗೆ ಮನಸ್ಸಿಗೆ ಅದೇ ಕೂತಿ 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 ಕಲಿಬೇಕು ಅಂತ ಇಷ್ಟ.
ಆಗ್ಲೇ ಒಂದು ಇನ್ಸಿಡೆಂಟ್ ಹೇಳಿದ್ರಲ್ಲ ಸರ್, ಮೂಗು, ಅದು ಹೇಳಿ ಸರ್.
ಹೌದು ಮೇಡಮ್, ನಮ್ಮ ತಾತವರು ಸಂಗೀತ ಪಾಠನ ನಾದಸ್ವರಕ್ಕೆ ಕಲ್ತ್ಕೊಳ್ಳು ಅಂತ ಹೇಳ್ಬಿಟ್ಟು ಸಂಗೀತ ಪಾಠ ಹೇಳ್ಕೊಡ್ತಾ ಇದ್ರು. ಆ ಸಂಗೀತ ಪಾಠ ಹೇಳ್ಕೊಡ್ಬೇಕಾದ್ರೆ ಒಂದು ಸ್ವರ ತಪ್ಪಾಗಿ ಹಾಡಿದ ತಕ್ಷಣ ಬಂದು ನಮ್ಮ ತಂದೆ ಹೊಡೆದ್ಬಿಟ್ರು. ಆ ಹೊಡೆದ ತಕ್ಷಣ ನಮಗೆ ಸ್ವಲ್ಪ ಮುಖದಲ್ಲೆಲ್ಲ ಇದಾಗಿ ರಕ್ತ ಎಲ್ಲ ಬಂದ್ಬಿಡ್ತು. ನಮ್ಮ ತಾತ ನನ್ನ ಮೊಮ್ಮಗನ್ನ ನೀನು ಹೊಡಿಬೇಡ ಅಂತೇಳಿ ಕರ್ಕೊಂಡೋಗಿ ಕೂರಿಸ್ಬಿಟ್ರು ಒಂದ್ ಕಡೆ. ಒಂದು ವಾರ ನಾನು ನಮ್ಮ ತಂದೆ ಹತ್ರ ಮಾತಾಡಲಿಲ್ಲ. ಆಮೇಲೆ ಏನು ನಾನು ಕಲೀಲೇಬೇಕು ಸಂಗೀತ ಅಂತ ಹೇಳ್ಬಿಟ್ಟು ನಾನು ಹುಚ್ಚತ್ತಿ ಏನು ಮಾಡಿದೆ, ಡೋಲು ಕಲಿತಾ ಇದ್ರು. ಆ ಡೋಲ್ನ ಸೇರ್ಕೊಂಡು ಡೋಲು, ಮೃದಂಗ, ರಿದಮ್ ಪ್ಯಾಡು ಇಷ್ಟನ್ನು ಕಲ್ತ್ಕೊಂಡು ನನ್ನ ವೃತ್ತಿನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಮೇಡಮ್.
ನೋಡಿ, ಅಂದ್ರೆ ಅವರು ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಕಲಿಸ್ತಾ ಇದ್ರು, ಶಿಸ್ತಿತ್ತಲ್ಲ. ಈಗ ಸುಮ್ನೆ ಬಾ ಅಂದ್ರೆ ಬರೋದಿಲ್ಲ. ನೀವು ಇಷ್ಟು ಚೆನ್ನಾಗಿ ನುಡಿಸ್ತೀರಾ, ಎಷ್ಟೋ ಜನರ ಅಭಿಮಾನ ಪ್ರೀತಿ ಗಳಿಸಿದೀರಾ. ನೀವ್ ಹೇಳಿದ್ರಿ, ನಿಮ್ಮ ಮುಖದಲ್ಲೂ ಅದು ಕಾಣಿಸುತ್ತೆ, ಶಾಂತಿ ನೆಮ್ಮದಿ ಅಂತ ನೀವೇನ್ ಹೇಳಿದ್ರಿ ಮಾತಲ್ಲಿ ಅದು ಕಾಣಿಸುತ್ತೆ. ಅದು ಸುಮ್ನೆ ಸಿಗಲ್ಲ. ನೀವು ಹೇಳ್ದಂಗೆ ಈಗಿನ ಮಕ್ಕಳು ಸಡನ್ ಆಗಿ ಇವತ್ತು ಕಲ್ತು ನಾಳೆನೇ ಫೇಮಸ್ ಆಗಕ್ಕಾಗಲ್ಲ ಅಲ್ವಾ?
ಹೌದು ಮೇಡಮ್.
ಈ ಹಂತಕ್ಕೆ ಬರಕ್ ನೀವು ತುಂಬಾ ಕಷ್ಟಪಟ್ಟಿರ್ತೀರಾ. ನೀವೇ ಹೇಳಿದ್ರಿ 35 ವರ್ಷದಿಂದ. ಅದು ಮನೇಲೆಲ್ಲ ಹೇಗೆ ಇರುತ್ತೆ ಸರ್, ಪ್ರಾಕ್ಟೀಸ್ ಹೆಂಗ್ ಮಾಡ್ತೀರಾ?
ಮೇಡಮ್, ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮೇಡಮ್. ಮಕ್ಕಳಾಗ್ಲಿ, ಮನೆಯವರಾಗ್ಲಿ, ತಂದೆ ತಾಯಿ ಆಗ್ಲಿ, ಎಲ್ಲರೂ ನಮಗೆ ಅಣ್ಣ ತಮ್ಮದಿರು ಎಲ್ಲರೂ ಕೂಡ ಈ ಒಂದು ಸಂಗೀತ ವಿಚಾರದಲ್ಲಿ ನಮಗೆ ಬಹಳ ಸಪೋರ್ಟ್ ಕೊಡ್ತಾರೆ ಮೇಡಮ್. ನಮಗೇನು ನಾವು ನುಡಿಸಿ, ನಾವು ಯಾವ ಮಟ್ಟಕ್ಕೆ ನಾವು ನುಡಿಸಿ ಕಲ್ತ್ಕೋಬೇಕು, ನಾವು ಹೆಂಗೆ ಜೀವನ ಮಾಡಬೇಕು, ಅದನ್ನೆಲ್ಲ ಪ್ರತಿಯೊಂದು ನಮ್ಮ ತಂದೆ ತುಂಬ ಕರಗತವಾಗಿ ಹೇಳಿ, ಸಂಗೀತದಲ್ಲಿರೋ ನೆಮ್ಮದಿ ಹಣದಲ್ಲಿ ಬರೋಲ್ಲ, ಆಸ್ತಿಲಿ ಬರೋಲ್ಲ, ಆಮೇಲೆ ಎಷ್ಟೇ ಗಳಿಸಿದ್ರು ಕೂಡ ಸಂತೋಷ ಇರಲ್ಲ. ಸಂಗೀತದಲ್ಲಿ ಆರೋಗ್ಯ ಉಂಟು, ಸಮಾಧಾನ ಉಂಟು, ನೆಮ್ಮದಿ ಉಂಟು, ದೇವ್ರಿಗೆ ತಲುಪ್ತದೆ. ನಾವು ದೇವಸ್ಥಾನದಲ್ಲಿ ನಾವು ಕೆಲಸ ಮಾಡುವಾಗ ದೇವರಿಗೆ ನಮ್ಮ ಸಂಗೀತ ತಲುಪುತ್ತೆ. ಅದು ನಮಗೆ ಗೊತ್ತಾಗದೇ ರೀತಿಯಲ್ಲಿ ನಮಗೆ ಏನೋ ಒಂದು ಆಶೀರ್ವಾದ ಸಿಗುತ್ತೆ ಅಂತ ನಂಬಿ ನಮ್ಮ ಜೀವನ ಹೆಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ನಿಮ್ಗೆ ಶಿಷ್ಯರಿಲ್ವಾ, ಕಲಿಸ್ತಾ ಇಲ್ವಾ ನೀವೀಗ?
ಮೇಡಮ್, ನನಗೆ ಕಲ್ಸಕ್ಕೆ ಅಂತಂದರೆ ಮಕ್ಕಳ ಎಜುಕೇಷನ್ನು ಹೈಯರ್ ಎಜುಕೇಷನ್ ಮಾಡಿಸಿ ಈ ಸಮಾರಂಭಗಳಲ್ಲೇ ನಮ್ಗೆ ಬಿಸಿ ಆಗಿರೋದ್ರಿಂದ ಮಾಡ್ತಾ ಇದ್ದೀನಿ ಮೇಡಮ್.
ಪಾಠ ಮಾಡ್ತಿಲ್ಲ?
ಒಂದು 4 ಜನ ನನ್ನ ಶಿಷ್ಯರಿದ್ದಾರೆ, ಅವರಿಗೆ ರಿದಮ್ ಪ್ಯಾಡ್ ಹೇಳ್ಕೊಡ್ತಾ ಇದ್ದೀನಿ, ತವಿಲ್ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಕೆಲವು ಇನ್ಸ್ಟ್ರೂಮೆಂಟ್ ಈಗ ಆಧುನಿಕತೆಯಿಂದ ಒಂದೊಂದು ಇನ್ಸ್ಟ್ರೂಮೆಂಟ್ ಬರುತ್ತೆ, ಬೇರೆ ಬೇರೆ ಥರ ಇನ್ಸ್ಟ್ರೂಮೆಂಟ್, ಅದನ್ನೆಲ್ಲ ಒಂದು ಕ್ಲಾಸಸ್ ಮಾಡೋಕ್ಕೆ ಅಂತೆಲ್ಲ ಮಾಡ್ತಾ ಇದ್ದೀನಿ ಮೇಡಮ್. ಸುಮಾರು ಒಂದು 4-5 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ.
ಈಗ ಕರ್ನಾಟಕದ ತುಂಬ ಎಲ್ಲ ಹೋಗಿ ನುಡಿಸ್ತೀರಾ? ಈಗ ಹೇಳ್ತಾ ಇದ್ರಿ ಬೆಳಗಾಂಗೆ ಹೋಗಿದ್ದೆ ಮೊನ್ನೆ ಅಂತ.
ಹೌದು ಮೇಡಮ್.
ಹಾಗೆ ಹೊರ ರಾಜ್ಯಗಳಿಗೆ, ಹೊರ ದೇಶಗಳಿಗೆಲ್ಲ ಹೋಗಿದ್ದೀರಾ ಅನ್ಸುತ್ತೆ.
ಮೇಡಮ್, ನಾವು ಡೆಲ್ಲಿ, ವೈಷ್ಣೋದೇವಿ ಟೆಂಪಲ್, ಕೇರಳ, ಮತ್ತು ತಮಿಳುನಾಡು, ಆಂಧ್ರ, ಮತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ನಾನು ಕೆಲಸ ಸಂಗೀತ ಸೇವೆ ಮಾಡಿದ್ದೀನಿ ಮೇಡಮ್. ಧರ್ಮಸ್ಥಳ, ಸುಬ್ರಹ್ಮಣ್ಯ, ಶೃಂಗೇರಿ, ಕೊಲ್ಲೂರು, ಹೊರನಾಡು ಎಲ್ಲ ಕಡೆ ನಾನು ಕೆಲಸ ಮಾಡಿದ್ದೀನಿ. ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ. ಇದು ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದ್ರೆ ನಮ್ಗೇನು ಚಿಕ್ಕ ಹುಡುಗನಿಂದ ಕರ್ನಾಟಕ ಅಂತ ಬಂದ್ಬಿಡ್ತಲ್ಲ, ನಾವು ಈ ಒಂದು ರಾಜ್ಯದಲ್ಲಿ ಹುಟ್ಟಿದೀವಿ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದ್ರೆ ತಮಿಳುನಾಡಲ್ಲುಂಟು, ಆಂಧ್ರದಲ್ಲುಂಟು, ಕೇರಳದಲ್ಲುಂಟು. ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದ್ರೆ ತುಂಬಾ ಅದಕ್ಕೆ ಅದರದೇ ಆದಂತ ಒಂದು ಸ್ಥಾನಮಾನ. ಈ ನಾರ್ತ್ ಅಲ್ಲಿ ಬಂದು ಹಿಂದೂಸ್ತಾನಿ ಸಂಗೀತ ಅಂತ ಬರುತ್ತೆ. ಆ ಹಿಂದೂಸ್ತಾನ ಸಂಗೀತದಲ್ಲಿ ನಾವು ಅಷ್ಟು ನಮ್ಗೆ ಇದಿಲ್ಲಲ್ಲ, ಹಾಗಾಗಿ ನಾವೇನ್ ಮಾಡೋದು, ಕರ್ನಾಟಕ ಶಾಸ್ತ್ರೀಯ
ಆ ಶೈಲಿನೇ ಬೇರೆ, ಈ ಶೈಲಿನೇ
ಆ ಶೈಲಿನೇ ಬೇರೆ, ಈ ಶೈಲಿನೇ ಬೇರೆ. ಅದಕ್ಕೆ ಭಜನ್ಸು ಮತ್ತೆ ಹಿಂದೂಸ್ತಾನಿ ಸಂಗೀತ ಅಂತ ನಾರ್ತ್ ಅಲ್ಲಿ ಹೇಳ್ತಾರೆ. ನಮ್ಮ ಸೌತ್ನಲ್ಲಿ ಬಂದು ಈ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅನ್ನೋದು ತುಂಬ ಎಷ್ಟು ಜನಗಳಿಗೆ ಮುಟ್ಟುತ್ತೆ ಅಂದರೆ, ಒಂದು ಯಾವ್ದಾರು ಒಂದು ಫಂಕ್ಷನಲ್ಲಿ ಒಂದು ಸಣ್ಣ ಮಗು, ಅದಕ್ಕೆ ಏನು ಗೊತ್ತಿಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಯಾವುದೋ ಒಂದು ಕೃತಿ ನುಡಿಸ್ತೀವಿ, ಅಂಬಿಗ ನಾ ನಿನ್ನ ನಂಬಿದೆ, ಆ ಗತಿಗೆ ಆ ಡ್ಯಾನ್ಸ್ ಮಾಡ್ತಾ ಇರ್ತದೆ ಮಕ್ಕಳು. ಆಗ ನಾವು ಏನು ತಿಳ್ಕೊಂತೀವಿ ಅಂದರೆ, ಭಗವಂತನೇ ಆ ಚಿಕ್ಕ ಮಗು ರೂಪದಲ್ಲಿ ನಮಗೆಲ್ಲೋ ಒಂದು ಆಶೀರ್ವಾದ ಮಾಡ್ತಾ ಇದ್ದಾನೆ ಅಂತ ನಾವು ತಿಳ್ಕೊಂಡು ಇದೇ ಥರ ಜೀವನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ ಮೇಡಮ್.
ಸಾಕಷ್ಟು ಜನರಿಗೆ ಕಲಿಸಿ ಸರ್, ಆದಷ್ಟು ಕಲೆ ಮುಂದುವರಿಬೇಕು, ಕಲಿಬೇಕು. ಆಮೇಲೆ ನಿಮ್ಮ ನೋಡಿ, ಈಗ ಕಲೆನೇ ಜೀವನ ಅಂತ ನಂಬ್ಕೊಂಡಿರೋರು ನೀವು ಅಲ್ವಾ?
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಹಾಗಾಗಿ ಅದು ಮುಂದುವರಿಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಕಲೆಗಳು ಉಳಿಬೇಕು, ಮುಂದಿನ ಪೀಳಿಗೆಗೆ ತಲುಪಬೇಕು. ಅದು ಹಂಗೆ ಮುಂದುವರೆದ್ರೆ ಮಾತ್ರ ಉಳ್ಕೊಳ್ತವೆ, ಇಲ್ಲಾಂದ್ರೆ ಕಲೆ ಎಲ್ಲ ನಶಿಸಿ ಹೋಗುತ್ತೆ. ಹೀಗೆ ನಿಮ್ಮ ಕಲಾ ಸೇವೆ ಮುಂದುವರಿಲಿ ಅಂತ ಆಶಿಸ್ತಾ ಕಾರ್ಯಕ್ರಮ.
ಮೇಡಮ್, ಇದೊಂದು ವಿಚಾರದಲ್ಲಿ ಬರೀ ಕಲಾ ಸೇವೆಗೆ ನಮ್ಮ ಜೀವನ ಮುಡುಪಿಟ್ಟಿಲ್ಲ ಮೇಡಮ್. ನಾನು ಒಬ್ಬ ರಂಗಭೂಮಿ ಕಲಾವಿದನಾಗಿ, TV serial artist ಆಗಿ, ಸಣ್ಣ ಪುಟ್ಟ ಒಂದು ಸಾಮಾಜಿಕ ಪಾತ್ರಗಳನ್ನ ಮಾಡಿಕೊಂಡು ನನ್ನ ಜೀವನ ರೂಢಿಸ್ಕೊಂಡಿದ್ದೀನಿ.
ಓ, ಕಲಾವಿದರು ಅಂದ್ರೆ ನೀವು
ನನ್ನ ಮಗಳು ಕೂಡ ಒಂದು 3 ಫಿಲಮ್ನಲ್ಲಿ ಹೀರೋಯಿನ್ ಆಗಿ ಕೆಲಸ ಮಾಡಿದ್ದಾಳೆ. ಅವಳು ನ್ಯಾಷನಲ್ ಅವಾರ್ಡು, ಸ್ಟೇಟ್ ಅವಾರ್ಡು ಎರಡನ್ನೂ ತಗೊಂಡಿದ್ದಾಳೆ.
ಓ, ಏನ್ ಹೆಸರು?
ಕ್ಲಾಸ್ ಟೀಚರ್ ಕೂಡ ಆಗಿದ್ದಾಳೆ.
ಏನ್ ಹೆಸರು?
ಆಶಾ ಭಂಡಾರಿ ಅಂತ.
ಯಾವ್ಯಾವ ಸಿನಿಮಾ ಮಾಡಿದ್ದಾರೆ?
ಅವರು ಜರ್ಕು ಮತ್ತು ಆಡಿಸಿ ನೋಡು ಬಿಡಿಸಿ ನೋಡು, ಅಂಬಾನಿ ಪುತ್ರ ಅಂತ 3 ಚಲನಚಿತ್ರಗಳನ್ನಲ್ಲಿ ನಟಿಸಿ ಒಳ್ಳೆಯ ಹೆಸರು ಸಂಪಾದನೆ ಮಾಡಿದ್ದಾರೆ. ನಮ್ಮ ಕುಟುಂಬದಲ್ಲಿ ನಾವೇನೇನು ಅಂದ್ಕೊಂಡಿದ್ದೀವಿ ಅನ್ನೋದು ಆ ಸಂಗೀತ ಮತ್ತು ಇದೆಲ್ಲ ನಮಗೆ ತುಂಬ ತೃಪ್ತಿ ಕೊಟ್ಟಿದೆ. ನಾವು ಎಷ್ಟು ಹೇಳಿದ್ರೂ ಆ ಭಗವಂತನಿಗೆ ಸಾಲಲ್ಲ.
ತುಂಬಾ ಖುಷಿ ಆಯ್ತು ಸರ್. ಈಗ ನಾನು ಬರೀ ನಿಮ್ಮನ್ನ ಡೋಲು ಮತ್ತೆ ಮೃದಂಗ ಕಲಾವಿದರು ಅಂತ ಹೇಳಿದ್ದೆ, ಈಗ ರಂಗಭೂಮಿ ಕಲಾವಿದರು ಅಂತಾನು ಸೇರಿಸ್ಕೋಬೇಕು.
ಅದು ಈ ವರ್ಷ 2026 ರಂಗಭೂಮಿ ಕಲಾವಿದರಲ್ಲಿ ನನಗೆ ರಂಗಭೂಮಿ ರತ್ನ ಅಂತ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾನುವಾರ ದಿವಸ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಆಮೇಲೆ ಸಂಗೀತ ವಿಜಯ ಭಾಸ್ಕರ್ ಅಂತ ಹೇಳ್ಬಿಟ್ಟು ರಾಜ್ಯ ಪ್ರಶಸ್ತಿ ಕೂಡ ನನಗೆ 24ರಲ್ಲಿ ಸಿಕ್ಕಿದೆ. ಹಾಗೂ 22ರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನನಗೆ ಸಿಕ್ಕಿದೆ. ಹಲವಾರು ಪ್ರಶಸ್ತಿಗಳನ್ನ ತಗೊಂಡಿದ್ದೀನಿ, ಹೇಳ್ಕೊಳ್ಳಲ್ಲ ಅಷ್ಟೇ. ಯಾಕೆಂದರೆ ಸಾಧನೆ ಇನ್ನೂ ತುಂಬ ಇದೆ.
ನಮ್ಮ ಶಿಷ್ಯರು ನಮ್ಮ ಥರನೇ ಆಗಬೇಕು ಅಂತ ಅಂದಾಗ ನಾವು ಅದಕ್ಕೆ ನಾವು ಕಲೆನಲ್ಲಿ ಪೂರ್ತಿ ಅವರಿಗೆ ನಾವು ಮುಡುಪಾಗಿಟ್ಟು ನಾವು ಕೆಲಸ ಮಾಡಬೇಕು. ನೆಮ್ಮದಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಒಬ್ಬರ ಬಗ್ಗೆ ಅಂದ್ರೆ ಹೇಳ್ಕೊಂಡಿಲ್ಲ ಅಂದ್ರೆ ಗೊತ್ತೇ ಆಗಲ್ಲ ಅಲ್ವಾ?
ಹೌದು ಮೇಡಮ್.
ತುಂಬಾ ಧನ್ಯವಾದಗಳು ಸರ್, ನಿಮ್ಮ ಜೊತೆಗೆ ಮಾತಾಡಿದ್ದು ಬಹಳ ಸಂತೋಷ ಆಯ್ತು ನನಗೂ. ನಮ್ಮ ಕೇಳುಗರು ಖಂಡಿತವಾಗಿಯೂ ಅವ್ರಿಗೆ ನಿಮ್ಮ ವಾದ್ಯ ನುಡಿಸಿದ ಧ್ವನಿ ಅದನ್ನ ಕೇಳಿ ಅವರು ನಿಜವಾಗ್ಲೂ ಆನಂದ ಪಟ್ಟಿರ್ತಾರೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ ಮೇಡಮ್.
ನಮಸ್ತೆ.
ಇದುವರೆಗೆ ಡೋಲು ಮತ್ತು ಮೃದಂಗ ಕಲಾವಿದರಾದ ಚನ್ನರಾಯಪಟ್ಟಣದ ಉಮೇಶ್ ಸಿಆರ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಇದೀಗ ಉಮೇಶ್ ಸಿಆರ್ ಹಾಗೂ ತಂಡದವರು ನುಡಿಸಿರುವ ವಾದ್ಯವನ್ನು ಕೇಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.